ಮಳವಳ್ಳಿ ವಸತಿ ಶಾಲೆಯಲ್ಲಿ ಕಲುಷಿತ ಆಹಾರ ಸೇವನೆಯಿಂದ ಅಸ್ವಸ್ಥಗೊಂಡು Mandya ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವಿದ್ಯಾರ್ಥಿಗಳ ಆರೋಗ್ಯವನ್ನು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ವಿಚಾರಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಫುಡ್ ಪಾಯ್ಸನ್ನಿಂದ 45 ಮಕ್ಕಳು ಅಸ್ವಸ್ಥಗೊಂಡು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅದರಲ್ಲಿ ಹತ್ತಾರು ಮಕ್ಕಳು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು. ಇಬ್ಬರನ್ನು ಉಳಿಸಿಕೊಳ್ಳಲು ಆಗಲಿಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ಫುಡ್ ಪಾಯ್ಸನ್ನಿಂದ ಆಗಿದೆ ಅಂತಾರೆ. ಹೇಗಾಯ್ತು ಅನ್ನೋದು ಗೊತ್ತಿಲ್ಲ. ವೈದ್ಯರು ಪೋಷಕರನ್ನ ಭೇಟಿ ಮಾಡಿದ್ದೇನೆ. ಮಕ್ಕಳು ಪೋಷಕರಿಗೆ ಧೈರ್ಯ ತುಂಬಿದ್ದೇನೆ ಎಂದರು. ಕೇತಗಾನಹಳ್ಳಿ ತೋಟದಲ್ಲಿ ಸರ್ವೆ ಕಾರ್ಯ ವಿಚಾರವಾಗಿ ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ, ಇಷ್ಟು ವರ್ಷಕ್ಕೆ ದ್ವೇಷ ರಾಜಕೀಯಕ್ಕೆ ಯಾರೂ ಸೊಪ್ಪು ಹಾಕಿರಲಿಲ್ಲ. 2 ವರ್ಷದ ಹಿಂದೆ ಕಾಂಗ್ರೆಸ್ ಬಂದ ನಂತರ ಹೆಚ್ಚಾಗಿದೆ. ಕೇತಗಾನಹಳ್ಳಿ ಜಮೀನು ಎಚ್ಡಿಕೆ ಚಿತ್ರೋದ್ಯಮಿ ಆಗಿದ್ದಾಗ ಖರೀದಿಸಿದ್ದು. ಕಾಂಗ್ರೆಸ್ಗೆ ಎಚ್ಡಿಕೆಯೇ ಟಾರ್ಗೆಟ್ ಆಗಿರುವಂತೆ ಕಾಣುತ್ತಿದೆ. ಭದ್ರಾವತಿಯಲ್ಲಿ ಸಂಗಮೇಶ್ ಎಂಬ ಶಾಸಕನ ಪುತ್ರನ ಪದ ಬಳಕೆ ಪ್ರಶ್ನೆ ಯಾರೂ ಮಾಡ್ತಿಲ್ಲ. ಸಿಟಿ ರವಿ ವಿಚಾರದಲ್ಲಿ ಯಾವ ರೀತಿಯ ಡ್ರಾಮಾ ಕ್ರಿಯೇಟ್ ಮಾಡಿದ್ರೂ ಗೊತ್ತಿದೆ. ನಾವು ಎಂದೂ ದ್ವೇಷದ ರಾಜಕೀಯ ಮಾಡಲ್ಲ ಎಂದರು.
ಬಹುಶಃ ಏರುಪೇರಾಗಿದೆ ಅಂತಕ್ಕಂಥದ್ದು ಈಗ ಕಳೆದ ಒಂದು 3-4 ದಿನಗಳ ಹಿಂದೆ ಹತ್ತತ್ರ 45 ಜನ ವಿದ್ಯಾರ್ಥಿಗಳು ಇವತ್ತು ಏನು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಅದರಲ್ಲಿ ಒಂದು 22 ಜನ ಮಕ್ಕಳು ಬಹುಶಃ 10ನೇ ಕ್ಲಾಸು ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಇನ್ನು ಮಿಕ್ಕದಂತೆ 7ನೇ ಕ್ಲಾಸು, 6ನೇ ಕ್ಲಾಸು ಈ ರೀತಿ ಮಕ್ಕಳುಗಳು ಇವತ್ತೇನು ಬಂದು ದಾಖಲಾಗಿದ್ದಾರೆ. ಆದರೆ ಒಬ್ಬ ಹುಡುಗ ಈಗಾಗಲೇ ಬರಬೇಕಾದ್ರೆ ಬಹುಶಃ ಅಲ್ಲೇ ಡಾಕ್ಟರ್ ಹೇಳ್ದಂಗೆ ಆ ಸ್ಥಳದಲ್ಲೇ ಪ್ರಾಣವನ್ನು ಬಿಟ್ಟಿರ್ತಕ್ಕಂಥದ್ದು ಒಬ್ಬ ಹುಡುಗ. ಜೊತೆಲಿ ಇಲ್ಲಿ ಇನ್ನೊಬ್ಬ ಹುಡುಗ ಬಂದಾಗ ಆಲ್ಮೋಸ್ಟು ಸಿಚುವೇಶನ್ ಭಾಳ ಕೆಟ್ಟದಾಗಿತ್ತು ಅಂತಕ್ಕಂಥದ್ದನ್ನ ಡಾಕ್ಟರ್ ಹೇಳ್ತಾ ಇದ್ರು. ಇಬ್ಬರನ್ನ ಉಳಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಇನ್ನು ಮಿಕ್ಕದವರು ಎಲ್ಲರೂ ಕೂಡ ಆರೋಗ್ಯದಲ್ಲಿ ಚೇತರಿಕೆ ಕಂಡಿರ್ತಕ್ಕಂಥದ್ದನ್ನ ಈಗ ತಾನೇ ನಾನೇ ಎಲ್ಲ ಅವರ ಪೋಷಕರನ್ನು ಭೇಟಿ ಮಾಡಿದ್ದೇನೆ, ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿ ಅವರ ಮಾತನಾಡಿಸಿದ್ದೇನೆ. ಬಹುಶಃ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಡಿಸ್ಚಾರ್ಜ್ ಆಗ್ತಾರೆ. ಬಹಳ ಅತ್ಯಂತ ದುರದೃಷ್ಟಕರ ಅಷ್ಟಂತೂ ಹೇಳ್ಬೋದು. Very unfortunate.
ಏನಾಗಿತ್ತು ಅಂದ್ರೆ ಏನಾದ್ರು ಹೇಳಿದ್ರ sir?
Basically it is food poisoning sir. ಯಾವ ರೀತಿ ಆಯಿತು ಫುಡ್ ಪಾಯ್ಸನಿಂಗು ಅಂತಕ್ಕಂಥದ್ದು ಗೊತ್ತಿಲ್ಲ. ಯಾವ ರೀತಿ ಒಂದು ಪ್ರಿಪ್ರೇಷನ್ ಮಾಡಿದ್ರು, ಊಟದಲ್ಲಿ ಏನಾದರೂ ವ್ಯತ್ಯಾಸ ಆಗಿತ್ತಾ? ಯಾಕೆಂದರೆ ಅವತ್ತು ಹೋಳಿ ಇತ್ತು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ನನಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ, ಹೋಳಿ ದಿನ. ಹಾಗಾಗಿ ಗೊತ್ತಿಲ್ಲ ಏನು ಫುಡ್ನಲ್ಲಿ ಏನು ಒಂದು ಸ್ವಲ್ಪ ಏರುಪೇರು ಆಯಿತು ಅಂತಕ್ಕಂಥದ್ದು ನನಗಷ್ಟು ಇನ್ ಡೆಪ್ತ್ ಮಾಹಿತಿ ಇಲ್ಲ. ಬಟ್ ಖಂಡಿತವಾಗ್ಲೂ definitely it's a food poisoning. ಹಾಗಾಗಿ ತುಂಬ ಜನ ಡೈರಿ ಆಗಿರೋ ಅಂಥದ್ದು ಇರ್ಬೋದು, ವಾಮಿಟ್ ಆಗಿರೋ ಅಂಥದ್ದು ಇರ್ಬೋದು, ಇವೆಲ್ಲವೂ ಸ್ವಾಭಾವಿಕವಾಗಿ ಆಗಿದೆ. ಹಾಗಾಗಿ ಇದು ಇಲ್ಲಿಗೆ ಬಂದಿತ್ತು. ಲ್ಯಾಬ್ ರಿಪೋರ್ಟ್ ಇನ್ನೂ ಬಂದಿಲ್ಲ, ಕೇಳಿದ್ದೀನಿ. ಎಲ್ಲ ಸಮಗ್ರ ಮಾಹಿತಿಯನ್ನು ಕಲೆ ಹಾಕಿ ಕೊಡ್ತೇವೆ ಅಂತ ಹೇಳಿ.
ಸರ್,
ಏನಾಯಿತು, ಒಬ್ಬ ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ನ ಸದಸ್ಯರು ಸದನದ ಒಳಗಡೆ ಏನೋ ಒಂದು ಬಹಳ ಅವಹೇಳನಕಾರಿಯಾಗಿ ಒಂದು ಪದ ಬಳಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಆಪಾದನೆ ಮಾಡಿದ್ರು, ಒಂದು ಹೆಣ್ಣು ಮಗಳ ಮೇಲೆ ಏನೋ ಮಾತನಾಡಿದ್ರು ಅಂತಕ್ಕಂಥ. ಅದೇ ಇಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಭದ್ರಾವತಿಲಿ ಸಂಗಮೇಶ್ ಅಂತಕ್ಕಂಥ ಶಾಸಕರು, ಕಾಂಗ್ರೆಸ್ನ ಶಾಸಕರು, ಅಲ್ಲೂ ಕೂಡ ಒಂದು ಹೆಣ್ಮಗಳೇ ಅಧಿಕಾರಿ. ಆ ಅಧಿಕಾರಿ ಮೇಲೆ ಯಾವ ರೀತಿ ಶಾಸಕರ ಒಬ್ಬ ಸುಪುತ್ರ ಯಾವ್ಯಾವ ರೀತಿ ಮಾತುಗಳು ಪದಬಳಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ರಾಜ್ಯದ ಜನತೆಗೆ ನೀವೇ ತೋರಿಸಿದ್ದೀರಿ ಮಾಧ್ಯಮದಲ್ಲಿ. ಆದರೆ ಅದನ್ನ ಇವತ್ತು ಪ್ರಶ್ನೆ ಮಾಡ್ಲಿಕ್ಕೆ ಯಾರಿಲ್ಲ. ಪಾಪ ಆ ವಿಧಾನ ಪರಿಷತ್ನ ಏನು MLC ಇದ್ರು ಆ ಸದಸ್ಯರನ್ನ ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ 7-8 ಸ್ಟೇಷನ್ಗಳಿಗೆ ಕರ್ಕೊಂಡೋಗಿರ್ತಕ್ಕಂಥದ್ದು, ಯಾವ್ಯಾವ ರೀತಿ ಡ್ರಾಮಾ ಕ್ರಿಯೇಟ್ ಮಾಡಿದ್ರು ಅಂತಕ್ಕಂಥದ್ದು ನಾವು ನೋಡಿದ್ದೇವೆ. ನಾವು ಕಣ್ಮುಂದೆ ಯಾವ ರೀತಿ ಸರ್ಕಾರ ನಡೀತಾ ಇದೆ ಅಂತಕ್ಕಂಥದ್ದು. ಹಾಗಾಗಿ ದ್ವೇಷದ ರಾಜಕಾರಣ ಅಂತಕ್ಕಂಥದ್ದು ಎಂದೂ ಕೂಡ ಜನತಾದಳ ಪಕ್ಷ ಇದಕ್ಕೆ ಸೊಪ್ಪಾಗ್ತಂಥವ್ರಲ್ಲ. ಮುಂದೇನೂ ನಮಗೆ ಜನ ಅಧಿಕಾರ ಮುಂದೊಂದು ದಿನ ಕೊಟ್ಟಂಥ ಸಂದರ್ಭದಲ್ಲೂ ನಾವು ದ್ವೇಷದ ರಾಜಕಾರಣದ ಮೂಲಕ ಯಾವತ್ತೂ ಕೂಡ ರಾಜಕಾರಣ ಮಾಡ್ಕೊಂಬಂದಿಲ್ಲ, ಮುಂದೆನೂ ಮಾಡೋದಿಲ್ಲ. ದ್ವೇಷ ರಾಜಕಾರಣ ಅಂತಕ್ಕಂಥದ್ದಕ್ಕೆ ಭದ್ರವಾದಿಯ ಒಂದು ಬುನಾದಿಯನ್ನು ಹಾಕಿರ್ತಕ್ಕಂಥದ್ದು ಕಾಂಗ್ರೆಸ್ನ ಸರ್ಕಾರ. ಹಲವಾರು ದಶಕಗಳಿಂದ ಸ್ವಾತಂತ್ರ್ಯ ಬಂದ ಮೇಲಿಂದ ಹಲವಾರು ಸರ್ಕಾರಗಳು, ಪಕ್ಷಗಳು, ಹಲವಾರು ನಾಯಕರುಗಳು ಉತ್ತಮವಾದಂಥ ಒಂದು ಆಡಳಿತವನ್ನು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕರ್ನಾಟಕದಲ್ಲಿ ದ್ವೇಷದ ರಾಜಕಾರಣಕ್ಕೆ ಯಾರೂ ಕೂಡ ಸೊಪ್ಪಾಕಿರಲಿಲ್ಲ. ಆದರೆ ಯಾವಾಗ ಕಾಂಗ್ರೆಸ್ಸು ಕಳೆದ ಒಂದು 2 ವರ್ಷದಿಂದ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿದೆ, ಆಗಿನಿಂದನೂ ಇವತ್ತು SIT ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಇವರೆಲ್ಲದಕ್ಕೂ ನಾನು ಭಾಳ ಅತ್ಯಂತ ಗೌರವ ಕೊಡ್ತೇನೆ. They are all independent bodies ಇವತ್ತು. ಆದರೆ ವಿಪರ್ಯಾಸ ಪ್ರಭಾವಿಗಳು ಅವರ ಪ್ರಭಾವವನ್ನು ಬೀರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ ಇವತ್ತು SIT ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಒಂದು ಕಪ್ಚುಕ್ಕೆ ತಗೊಂಡು ಬರ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಘಟನೆಗಳು ಈಗಾಗಲೇ ರಾಜ್ಯದಲ್ಲಿ ಆಗೋಗಿದೆ. ಅದರ ಉದಾಹರಣೆಗಳು ಮತ್ತೆ ನಾನು ನಿಮ್ಮ ಕಣ್ಮುಂದೆ ಇಡಲಿಕ್ಕೆ ಬಯಸೋದಿಲ್ಲ, ಅದು ರಾಜ್ಯದ ಜನತೆ ಕೂಡ ನೋಡ ಆಗೋಗಿದೆ. ಈಗ ಕೇತಗಾನಹಳ್ಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ 1985, 84, 85,
ಪ್ರಶಾಂತ, ಎಡಗಡೆ ಕಿಡಿ.
ಮೇಲೆ ಏನು
ನಾನು ಇನ್ನೂ ಜನಿಸಿರಲಿಲ್ಲ ಆಗಿನ್ನೂ.
ವಿಡಿಯೋ ಆಗ್ಲೂ.
ತಂದೆಯವರು ಇಲ್ಲೇ ಮೈಸೂರಿನಲ್ಲಿ ಚೆನ್ನಾಂಬಿಕಾ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ಹಾಗೇ ಇದೆ. ಒಂದು ಪ್ರೊಡಕ್ಷನ್ ಸಂಸ್ಥೆ ಆಗೂ ಇದೆ. ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ಭಾಳ ಅತ್ಯಂತ ಯಶಸ್ವಿ ಹಂಚಿಕೆದಾರರಾಗಿ ಚಿತ್ರರಂಗದಲ್ಲಿ ಒಂದು ವೃತ್ತಿ ಜೀವನ ಪ್ರಾರಂಭ ಮಾಡಿದರು.
ನಿಖಿಲ್ ಅವರು ಮಾತಾಡ್ತಾ ಇದ್ದಾರೆ. ನಿಖಿಲ್ ಅವರು ಮಿಮ್ಸಲ್ಲಿದ್ದೀವಿ. ಹಾಂ, ಎಲ್ಲಿದ್ದೀರಿ?
ಮೈಸೂರಿನಲ್ಲಿ ಏನೋ ಒಂದು ಆಫೀಸ್ನ ಇಟ್ಕೊಂಡಿದ್ರು.
ಎಲ್ಲಿದ್ದೀರಿ?
ಆ ಸಂದರ್ಭದಲ್ಲಿ ಅವ್ರಿಗೆ ಆ ವೃತ್ತಿ ಜೀವನದಲ್ಲಿ ಅವರು ದುಡ್ದಂಥ, ಶ್ರಮಪಟ್ಟು ದುಡ್ದಂಥ ದುಡ್ಡು, ಅದರಲ್ಲಿ ಅವರು ಕೇತಗಾನಹಳ್ಳಿಯ ಒಂದು ಜಮೀನನ್ನು ಖರೀದಿ ಮಾಡಿದ್ದಾರೆ.
ಒಂದು 5 ನಿಮಿಷ, ಒಂದು 5 ನಿಮಿಷ ಮಾತಾಡ್ತಾ ಇದ್ದಾರೆ, ಒಂದು 5 ನಿಮಿಷ.
ಆದರೆ ಕಳೆದ ಒಂದು 10 ವರ್ಷದಿಂದ ನಿರಂತರವಾಗಿ 2013ರಿಂದ ಇದೆ, ನಿನ್ನೆ ಮೊನ್ನೆ ಉಟ್ಕೊಂಡಿರ್ತಕ್ಕಂಥ ವಿಚಾರ ಅಲ್ಲ. ಹಲವಾರು ಸರ್ಕಾರಗಳು ಬಂದಿದೆ, ಹೋಗಿದೆ. ಆದರೆ ಅವ್ರ ಕಣ್ಮುಂದೆ ಇರ್ತಕ್ಕಂಥದ್ದು ಒಂದೇ ಕೇತಗನಹಳ್ಳಿ ವಿಚಾರ. ಇವತ್ತು ಅದು ಕಾನೂನು ಅಡಿಯಲ್ಲಿದೆ. ಈ ನೆಲದ ಕಾನೂನಿಗೆ ಯಾರೇ ಆಗಲಿ ತಲೆಬಾಗಬೇಕಾಗ್ತದೆ. ಕಾನೂನಾತ್ಮಕವಾಗಿ ನಾವು ಯಾವ ರೀತಿ ಹೋರಾಟವನ್ನು ಕೈಗೆತ್ಕೊಳ್ಬೋದು, ಕೈಗೆತ್ಕೊಳ್ತೇವೆ. ಅಂತಿಮವಾಗಿ ಕಾನೂನಲ್ಲಿ ಏನು ಬರುತ್ತೆ ಅದಕ್ಕೆ ನಾವು ತಲೆಬಾಗ್ತಕ್ಕಂಥ ಕೆಲಸ ಮಾಡ್ತೇವೆ.